ಏನ್ ಮಾಡ್ತಿದ್ಯಾ ಲತೀಕ್ಷಾ?
ಎಲ್ಲಿ ಹೋಗ್ಬೇಕು ಈಗ ನೀವು?
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
8 ಗಂಟೆ ಅಷ್ಟೊತ್ತಿಗೆ.
ಸ್ನಾನ ಆಯ್ತಾ ಜನರೇ?
ಇಲ್ಲಿ ಬರಲ್ಲ, ಇವರೇ ಬರ್ಬೇಕು. ನಾವು ಅಲ್ಕೂಡ ಸರ್ಕಲ್ಗೆ.
ಅದ್ರ ಮೇಲೆ ಹೋಗೋದಾ?
ಯಾರ್ದು ಬರ್ಡೇ? ಯಾರ್ದು ಬರ್ತಡೇ?
ಟಿಂಕು ಟಿಕ್ಕು ಟಿಂಕು ಟಿಕ್ಕು ಅಂತ ನಡಿಬೇಕೀಗ.
ನೋಡೆ, ಯವ್ವ ನಾನು ಹೇಳಲ್ಲ ಅಂತ ಹೇಳು.
ಅದೇನ್ ಲ್ಯಾಂಗ್ವೇಜ್?
ಅಲ್ಲ, ಎಷ್ಟೇನಿಲ್ಲ, ಶುಂಠಿ ಬೆಳ್ಳುಳ್ಳಿ ಜಜ್ಜದು ಹಿಂಗೆ ಮಾಡಿದ್ರಲ್ಲ, ಟೊಮೊಟೊ ಹಾಕೋದು, ಖಾರ ಪುಡಿ ಎಷ್ಟೇ ಹಾಕೋದು, ಗರಂ ಮಸಾಲ. ಗರಂ ಮಸಾಲ ಬೇಡಲ್ಲ, ಚಿಕನ್ ಮಸಾಲ. ಅಷ್ಟೇ ಅಲ್ಲ?
ಮಾತಾಡು ನೀನು.
ಇದು ಆಟ ಮತ್ತೆ.
ಹಾ, ಬೆಳ್ಳುಳ್ಳಿ ಏನೋ, ಬೆಳ್ಳುಳ್ಳಿ ಬಾಂಬು, ಬೆಳ್ಳುಳ್ಳಿ ಪಟಾಕಿ. Birthday to you. ಅಪ್ಪ, happy birthday to you Vinay, happy birthday to you.
ಆಮೇಲೆ ಆಮೇಲೆ ನಿತೀಶ್.
ಹೇಳೇ, ನಿನಗೆ ಬರುತ್ತಲ್ಲ? ಇಂಥವೆಲ್ಲ ಹೇಳ್ಬೇಡ್ರಿ ಆ?
ಹೆಂಗ್ ಬರ್ದು ಕೊಟ್ಟೆ ಗೊತ್ತಾರ ಮಾವಂಗೆ? ತೋರ್ಸ್ಲಾ?
ಐಸ್ ಕ್ರೀಮ್ ಕವರ್ ಎಲ್ಲ ಹಾಕಿ.
ರಸ್ಮಲೈ.
ರಸ್ಮಲೈ ಕೇಕ್ ಇದು. ಚೆನ್ನಾಗಿರುತ್ತೆ ರಸ್ಮಲೈ. ಅಯ್ಯೋ, ಯಾರೋ ಬರ್ರಿ.
ಏ, ಬರ್ರಿ ಅಪ್ಪ ಅಮ್ಮನ ಏನೀಗ?
ಅಲ್ಲ, ಅಪ್ಪ ಅಮ್ಮನು ಬರ್ತಾರೆ. ಪ್ರೀತಿಯಿಂದ ತಂದಾಗ ನೀವು ಹೋಗು ಅಂದೆ.
ಅದೇ ಕೊಟ್ಟ.
ಬರೀ ಕ್ರೀಮೆ ಅಲ್ಲ?
ಕ್ರೀಮ್ ತಿನ್ನಲ್ಲ.
ಕ್ರೀಮಿ ಇಷ್ಟ ಆಗಲ್ಲ ತಿನ್ನಕ್ಕೆ.
ನಮಗೂ ಇಷ್ಟ ಆಗಲ್ಲಪ್ಪ.
ನಂಗೂ ಇಷ್ಟ ಆಗಲ್ಲ.
ಫೋಟೋ ಹೊಡೀರಿ ಆಂಟಿ.
ಹಾಂ, ಹೊಡೆದೆ. ವಿಡಿಯೋ ನಾನು ಫೋಟೋಗೆ ಯಾರಾದ್ರೂ ಫೋಟೋ ಹೊಡಿರಿದ್ರೆ ಹೊಡೀರಿ.
ಹೊಡೀರಿ ಬನ್ನಿ. ಬಂದ್ರಿ, ಮೊಬೈಲ್.
ನೀವೆಲ್ಲಿಟ್ರಿ?
ಅಲ್ಲೆಲ್ಲ ಐತೆ.
ಅದೇ ಅದೇ ಕೊಡ್ರಿ, ಇಲ್ಲ ಐತೆ ಅದಕ್ಕೆ.
ಹ್ಞೂ, ಹೋಗ್ರಿ ನೀವು ಈಗ ಹೋಗಿ.
ನೀನು ಹೋಗ್ಬೇಕು, ನೀನು ಹೋಗು.
ಅಪ್ಪ ಅಮ್ಮ.
ಹೊಡಿಯಪ್ಪ. ಹೋಗ್ರಿ ಅಪ್ಪ ಅಮ್ಮ.
ಸ್ವಲ್ಪ ಕ್ರೀಮ್ ಕೊಡಪ್ಪ ನೀವು.
ಕ್ರೀಮ್ ಬೇಕಾ?
ನಾನು ಚೆನ್ನಾಗಿ ತೆಗಿ.
ಫೋಟೋ ಹೊಡೀರಿ. ಹ್ಞೂ.
ಅವನಿಗೆ ಕೊಟ್ಟಿನ ಅದಕ್ಕೆ.
ಎರಡು ಕೇಕ್ ನೆನ್ನೆ ಒಂದು ಇವತ್ತು.
ರಾತ್ರಿ.
ಇವತ್ತು ಇವ ಎರಡು ಕೇಕು.
ಅಯ್ಯೋ, ಜುಮ್ ಅಂತ.
ಕೊಂಡಲ್ಲ ಹಂಗಾಗಿ.
ಹ್ಞೂ.
ಅಮ್ಮು ಕೋಲ್ಡ್ ತಿನ್ನಕ್ಕಿಲ್ಲ.
ತುಂಬಾ ಕೋಲ್ಡ್ ತಿನ್ನಕ್ಕಾಗಲ್ಲ.
ವಯಸ್ಸಾದವ್ರಿಗೆ ಕೋಲ್ಡ್ ತಡೆಕಲ್ಲ.
ಹಾಂ, ಹೋಗ್ರಿ ಹೋಗಿ. ಅದಕ್ಕೆ ಅದಕ್ಕೆ.
ಅದಕ್ಕೆ ಅದಕ್ಕೆ ಹೋಗಿ ಅದಕ್ಕೆ.
ಅದಕ್ಕೆ ಹೋಗಿ.
ಆಂಟಿ ಅಲ್ಲೇ ಕೂತ್ಕೊಂಡು.
ಕೊಡ್ರಿ, ನೀವು ಹೋಗ್ರಿ ಸಣ್ಣಂಟಿ.
ಸರಿ ಸರಿ.
ಸಣ್ಣಂಟಿ, ಅತಿ ಬೆಚ್ಚಿನ ಆಂಟಿ ಇವರು ನಮಗೆ.
ಕೇಕೆ ತಿನ್ನಲ್ಲ ಅವ್ರು, ಇವತ್ತೇ ತಿನ್ಸೋಷ್ಟೊತ್ತಿಗೆ ತಿಂತಿರೋದು.
ಹೋಗಂಟಿ.
ಸರಿ, ಇದು ಕ್ಯಾಪ್ಚರ್ ಮಾಡಿ.
ಹ್ಞೂ, ಮಾಡ್ತೀನಿ ನೋಡಿ.
ಇಷ್ಟೇ ತಗೊಳ್ರಿ.
ಬರೋ.
ತಡಿ, ಒಬ್ಬೊಬ್ರು ತಿನ್ಸರಮ್ಮ.
ಅವಾಗೆಲ್ಲ ಅಯ್ಯೋ ಕೇಕು ಕೇಕು ಅಂತ ಎಷ್ಟು ಇದು ಮಾಡ್ತಿದ್ವಿ. ಥೋಡಾ ಚಾಕ್ ತಿನ್ಸ್ಬಿಡಿ.
ಚಾಕ್ಲೇಟ್ ಹೆಂಗ್ ಗೊತ್ತಾ, ಲಾಸ್ಟಿಗೆ ಈ ಗಿನ್ನಿದು ಇದು ಬರುತ್ತಲ್ಲ ಫ್ಲೇವರ್, ಹಂಗ ಅನ್ಸುತ್ತೆ. ಗಿನ್ ಫ್ಲೇವರ್ ತರ.
ಸೈಡ್ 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 ಅಕ್ಕ ಅಕ್ಕ.
ಈ ಕಡೆ ಬಾರೋ.
ನಿಂತ್ಕೊಳ್ರಿ.
ಹೋಗ್ ಹೋಗ್, ಬಂದಿಲ್ಲ ಅಂತ ನೋಡು.
ಅಯ್ಯೋ, ರಾಜನೇ ಬಿದ್ದಿಲ್ಲ ಅಂದ್ರೆ.
ರಾಜ ಯೂಟ್ಯೂಬರ್ ಇಲ್ಲ ಅಂದ್ರೆ ಹೆಂಗೆ?
ಹೋಗ್. ಹೋಗ್ರು.
ನೀವು.
ದೀಕ್ಷಾ.
ನೀವಿಬ್ರು ಅಣ್ಣ ತಂಗಿ ಹೋಗ್ರಿ, ನಾ ತೆಗಿತೀನಿ.
ನೀವು.
ನಮ್ಮ ಕೈಲಿ ಚೆನ್ನಾಗಿ ಬಂದಿಲ್ಲ ಅನ್ಸುತ್ತೆ.
ಚೆನ್ನಾಗಿ ಬಂದೈತಿ.
ಬೃಂದ.
ಬೃಂದ. ಎಲ್ಲ ನೀ ಒಬ್ರು ಫಸ್ಟ್ ತಿನ್ಸ್ರಿ ಅಪ್ಪಿ.
ಒಬ್ರು ತಿನ್ಸಂತಾರೆ.
ತಡಿ ತಡಿ ತಡಿ, ನೀ ಒಬ್ಬ ಈ ಕಡೆ ಬಾ. ಒಂದ್ ನಿಮಿಷ. ಇಲ್ಲಿ ನೋಡ, ಇಲ್ಲಿ ಅಪ್ಪಿ, ಇಲ್ಲಿ ಇಲ್ಲಿ. ಹಾ ಹಾ.
ಬಾರೋ.
ಎಲ್ಲ ಆದ್ರ?
ನಾವು ಅಮ್ಮ ಮಗಳಿದ್ದೀವಿ.
ಹ್ಞೂ, ಇಬ್ರು.
ಈ ಕಡೆ ಬಾ ಅಪ್ಪಿ. ಹಾ, ಚಲೋ. ಅಲ್ಲಲ್ಲ, ವಿನಯನ ಪಕ್ಕ. ಹಾ.
ತೀಸಿ ಹೆಂಗಾಗೋಣ?
ಜಾಸ್ತಿ.
ಓ ಪಾಪ, ಹಂಗ ತಿರ್ಕತೀನೋ ಅವನಿಗೆ.
ನಾವಾಗಲಿಲ್ಲ.
ದೀಕ್ಷೆಗೂ ಜಾಸ್ತಿ.
ನಿತೀಶಿಗೂ ಹಾಕ್ಬಿಡು ಮೊದ್ಲೇ ಕೇಕ್.
ವಿಶ್ ಮಾಡೆ.
ಅವ್ಳು ರಾತ್ರಿ ಹಂಗೆ ಮಾಡ್ತೇನೆ.
ವಿಶ್ ಮಾಡ್ದ.
ರಾತ್ರಿನೇ ಆಗಿತ್ತೆ. ಹಾ.
ನೀನ್ ಹಚ್ಚು, ಮಾಮಂಗ ಹಚ್ಚು.
ನೀನೇ ಬರ್ಡೇ ಬರ್ಗರ್ಲಿಗ.
ಅದೇ.
ಬೇಡ, ಸ್ವಲ್ಪ ತೆಗಿ, ಹಂಗೆಲ್ಲ ಮಾಡ್ಕೊಂಬಾರ್ದು, ನೀಟಾಗಿ ಕೇಕ್ ಹಾಕು.
ಗ್ರೂಪ್ ಎಲ್ಲ ಸೆಲ್ಫಿ.
ಏ ಇಲ್ಲ.
ಆಡೆ ಸಾಕಂಡ್ರಮ್ಮ.
ಏ ಓಡ, ನೀನೆಲ್ಲಿ ನೋಡ್ತಿದ್ಯಲ್ಲ ಲಿತಿಕ್ಷಾ? ಇವನು ಯಾವಾಗ ಬಂದಾನೆ? ಸಾವಿತ್ರಕಮ್ಮ.
ಇಲ್ಲ ಇಲ್ಲ ಇಲ್ಲ.
ಹಾ ಹಾ ಕೂರಮ್ಮ. ನೀನೇ ಮಾಡ್ಕೊ.
ನೆಕ್ಸ್ಟ್.
ನೀವೇ.
ಊಟ ಊಟ.
ಮೂರು ಜನ.
ವಿನಯ್ ಹೋದ್ನಾ?
ಏ ಹುಷಾರ್, ಇಲ್ಲಿ ಹಿಂದೆಗಡೆ ಹುಡುಗರು ಬರ್ತಿದಾರೆ.
ನಾಗಮ್ಮ, ಆಯ್ತಾ ಊಟ? ಇನ್ನಾಗಿಲ್ಲ. ಹಾ, ನಾನು ಕೇಳಿದ್ದು.
ಮ್ಯೂಸಿಕ್ ಸ್ಟಾಪ್ ಮಾಡು.
ಹಾ.
ಅದು ನಡೀರಿ ನಡೀರಿ.
ಊಟ ಇನ್ನೂ ಇಲ್ಲ ನಿಮ್ದು?
ಅವಳು ಅಲ್ಲಿ. ಏ ಹಂಗ್ ನೋಡ್ಕೊಳಂಗಿಲ್ಲ, ಹೋಗೆ ನೀನು.
ಓಯ್.
ಔಟ್ ಕೊಡ್ತೀನಿ.
ಏ ಅಮ್ಮು, ನಂಗೆ ಆಗ್ತಿಲ್ಲ ಕಣೆ.
ಇಲ್ಲ ಇಲ್ಲ, ಆಚೆ ಒಂದ್ ಸ್ವಲ್ಪ.
ತಲೆ ತಿರ್ತೈತೆ.
ಹ್ಞೂ, ನಿಜ ನಿಜ.
ಕುರ್ರಿ ಕುರ್ರಿ
ಹ್ಞೂ.
ಏಪ್ಪ.
ಇದು ಒಬ್ರೇ.
ಫೋನ್ ತೆಗಿಯೆ ಎತ್ತು, ಅವ್ರಿಬ್ರ ಆಡ್ಲಿ.
ನೀವಿಬ್ರ ಆಡ್ರಿ. ನೀವು ಅಕ್ಕನೇ ಗೆಲ್ಲೋದು.
ಬರ್ರಿ ಹೊರಗಡೆ.
ಏ, ಅಂಗಡಿಗೆ ಹೋಗ್ರಿ ಯಾರಾದ್ರು.
ಬಂದ್ರಿ ಬಂದ್ರಿ.
ಇರ್ಲಿ ಬಿಡಿ. ಆಯ್ತೇನಮ್ಮ ಅಪ್ಪ ಕೋಳಿ.
ಈಗ ಹೆಂಗ್ ಹೊಡೋಣ?
ಅಜ್ಜಿ ತಂಗಿ ಆ ಕಡೆ.
ಬಾರಪ್ಪ, ಬಾರಮ್ಮ.
ಆರಾಮ?
ಬರ್ರಿ.
ಹ್ಞೂ.
ಸ್ಟಾರ್ಟ್ ಮಾಡು.
ಹಾಯ್ ಚಿನ್ನಾರಿ.
ಲಕ್ಷಾಧಿ ಬರ.
ಕೇಳಿಸ್ತಾನೆ ಇಲ್ಲ ಕಣ.
ಸೌಂಡ ಕಡಿಮೆ. ಧನು, ಆರಾಮ? ಕೇಳ್ದ?
ಅವ್ನು ಅದೇ, ಅವ್ರು ಒಂಚೂರು ಕಮ್ಮಿಲಿದ್ರು, ಅದಕ್ಕೆ ಸುಮ್ಮನೆ ನಾನು ಮೇಲೆ ಹೋಗ್ಬೇಕು.
ನೋಡು ನೋಡೋಣ, ಹೇಳಿ ಯಾರ್ದಾರ 8ಕ್ಕೆ.
ಗಡಿ ಗಡಿ ಗಡಿ.
ಬೇರೆಯವ್ರಿಗೆ ಹೇಳ್ತೀನಿ, ಬೇರೆಯವ್ರಿಗೆ ಹೇಳ್ತೀನಿ.
ಹಾಂ.
ಅವನು ಒಂದು 6 ಒಳಗೆ ಬರ್ತಾನೆ.
ಹ್ಞೂ, 6 ಅಂದರೆ ಲಾಸ್ ಆಗುತ್ತೆ.
ಅದಕ್ಕೆ ಬೇಡ ಅಂತ ಮತ್ತೆ ನೀವು ಹೇಳಿದ್ರಲ್ಲ.
ಹಾಂ ಹ್ಞೂ.
ಸ್ಟಾಪ್. ದೀಕ್ಷಾ.
ಫೋನ್ ಮಾಡಿ ಬಟ್ಟೆ ಮೇಲೆ.
ದೀಕ್ಷಾ ಗೆದ್ಲು.
ಅಯ್ಯೋ ಯಪ್ಪ ಶಿವ.